Iran ತನ್ನ ಮಿತ್ರ ರಾಷ್ಟ್ರ ರಷ್ಯಾದ ನೆರವಿಗೆ ಮೊರೆ ಹೋಗಿದೆ. ಅಮೆರಿಕದ ಮಿಸೈಲ್ ದಾಳಿಯಿಂದ ತನ್ನ ಅಣುಸಂಗ್ರಹ ಕೇಂದ್ರ ನಾಶವಾಗುತ್ತಿದ್ದಂತೆ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಗಚಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ putin ಅವರನ್ನು ಭೇಟಿ ಮಾಡಲು ಮಾಸ್ಕೋಗೆ ತೆರಳಿದರು. ಈ ಸಂದರ್ಭದಲ್ಲಿ putin ಹೇಳಿದ್ದು, ಇರಾನ್ ಮೇಲೆ ನಡೆದ ದಾಳಿ ನಿರ್ದಿಷ್ಟ ಕಾರಣವಿಲ್ಲದೆ ನಡೆದಿದ್ದು, ಇದು ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆಯಾಗಿದೆ. ರಷ್ಯಾ ಇರಾನ್ ಜನರ ಜೊತೆಗಿದೆ ಎಂದು ಹೇಳಿದ್ದಾರೆ. ಖಮೆನೇಯಿ ಅವರು ಕೂಡ putin ಅವರಿಗೆ ಪತ್ರ ಬರೆದಿದ್ದು, ತಮ್ಮ ರಾಷ್ಟ್ರಕ್ಕೆ ಹೆಚ್ಚು ರಕ್ಷಣಾತ್ಮಕ ಬೆಂಬಲ ನೀಡುವಂತೆ ಮನವಿ ಮಾಡಿದ್ದಾರೆ. ಇದರಿಂದ ಅಮೆರಿಕ, ಇಸ್ರೇಲ್ ವಿರುದ್ಧ ಇರಾನ್ ಮತ್ತು ರಷ್ಯಾ ಒಂದಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಸಂಘರ್ಷವು ಮತ್ತಷ್ಟು ವ್ಯಾಪಕವಾಗುವ ಲಕ್ಷಣಗಳು ಗೋಚರಿಸುತ್ತಿವೆ. ಭಾರತ ಈ ಸಂದರ್ಭದಲ್ಲಿ ರಾಜತಾಂತ್ರಿಕ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ತೀವ್ರ ಪ್ರಯತ್ನದಲ್ಲಿದೆ. ಇಂತಹ ಗಂಭೀರ ಸಂದರ್ಭದಲ್ಲಿ ರಷ್ಯಾ ಮತ್ತು ಇರಾನ್ ನಡುವಿನ ಒಡನಾಟ ಜಾಗತಿಕ ರಾಜಕೀಯದ ದಿಕ್ಕನ್ನು ಬದಲಾಯಿಸಬಹುದಾದ ತಿರುಗುಮುಖವಾಗಿ ಪರಿಗಣಿಸಲಾಗಿದೆ. ಇರಾನ್ನ ಪರಮಾಣು ಕೇಂದ್ರಗಳ ಮೇಲೆ ಅಮೆರಿಕ ನಡೆಸಿದ ದಾಳಿಗಳಿಗೆ ಇರಾನ್ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ್ದು, ಜಗತ್ತಿನ ಪ್ರಮುಖ ತೈಲ ಸಾಗಣೆ ಮಾರ್ಗವನ್ನು ಮುಚ್ಚಲು ತೀರ್ಮಾನಿಸಿದೆ. ಇರಾನ್ ಸಂಸತ್ತಿನ ಬಹುಮತವು ಈ ನಿರ್ಧಾರಕ್ಕೆ ಬೆಂಬಲ ನೀಡಿದ್ದು, ಹಾರ್ಮುಜ್ ಬಂದರು ಬಾಗಿಲು ಮುಚ್ಚುವ ಸಂಭವ ಉಂಟಾಗಿದೆ. ಈ ಮಾರ್ಗವು ಜಗತ್ತಿನ ತೈಲ ಬಳಕೆಯ ಸುಮಾರು ಇಪ್ಪತ್ತು ಪರ್ಸೆಂಟ್ ಸಾಗಣೆಗಾಗಿ ಬಳಸಲಾಗುತ್ತಿದ್ದು, ತೈಲದ ದರ ಏರಿಕೆಗೆ ಇದು ನೇರ ದಾರಿ ತೋರಿಸಬಹುದು. ಭಾರತದಂತಹ ರಾಷ್ಟ್ರಗಳಿಗೆ ಇದು ದೊಡ್ಡ ಹೊರೆ. ಹಾರ್ಮುಜ್ ಮುಚ್ಚಿದರೆ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಎಲ್ಲಾ ಬೆಲೆಗಳು ಏರಿಕೆಯಾಗುತ್ತವೆ. ಅಷ್ಟೇ ಅಲ್ಲ, ಭಾರತ ಬಿಟ್ಟರೆ ಜಪಾನ್, ದಕ್ಷಿಣ ಕೊರಿಯಾ, ಚೀನಾ ಇತ್ತೀಚಿನ ಇಂಧನ ಆಧಾರಿತ ಆರ್ಥಿಕತೆಯ ರಾಷ್ಟ್ರಗಳು ಕೂಡ ನಷ್ಟ ಅನುಭವಿಸುತ್ತವೆ. ಇದಕ್ಕೆ ಪ್ರತಿಕ್ರಿಯೆ ನೀಡಲು ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳು ಸಜ್ಜಾಗುತ್ತಿವೆ. ಚೀನಾ ಕೂಡ ಇರಾನ್ಗೆ ಮನವಿ ಮಾಡಲು ಪ್ರಯತ್ನಿಸುತ್ತಿದೆ ಎಂದು ಹೇಳಲಾಗುತ್ತಿದೆ. ಈ ಸ್ಥಿತಿಗೆ ದೀರ್ಘಾವಧಿಯ ಪರಿಹಾರ ಸಿಗದಿದ್ದರೆ ಜಾಗತಿಕ ತೈಲದ ಹರಿವು ಕಳೆಯುತ್ತಾ ಹೋಗುತ್ತದೆ. ಭಾರತದ ಆರ್ಥಿಕತೆಗೂ ಇದೊಂದು ತೀವ್ರ ಶಾಕ್ ಆಗಬಹುದು. ಹೆಚ್ಚು ತೀವ್ರವಾದರೆ ಇದು ಮುಂದಿನ ಮಧ್ಯಪ್ರಾಚ್ಯ ಯುದ್ಧದ ನಾಂದಿಯಾಗಿ ತಿರುಗಬಹುದೆಂಬ ಆತಂಕವೂ ಇದೆ ಎಂದು ವರದಿಗಳು ತಿಳಿಸುತ್ತಿವೆ. ಇಸ್ರೇಲ್ ಇರಾನ್ ಯುದ್ಧದ ಪರಿಣಾಮದಿಂದಾಗಿ ಭಾರತದ ಒಂದು ಲಕ್ಷ ಟನ್ ಬಾಸ್ಮತಿ ಅಕ್ಕಿ ಇರಾನ್ ಬಂದರುಗಳಲ್ಲಿ ಸಿಕ್ಕಿಹಾಕಿಕೊಂಡಿದೆ ಎಂದು ವರದಿಯಾಗಿದೆ. ರಫ್ತುಗಾರರು ಚಿಂತೆಯಲ್ಲಿದ್ದಾರೆ. ಪಾವತಿ ವಿಳಂಬವೂ ನಡೆದಿದೆ. ಈ ಪೈಕಿ ಕೆಲ ಕಂಟೇನರ್ಗಳು ಹಲವಾರು ವಾರಗಳಿಂದ ಹೊರಟಿಲ್ಲ ಎಂದು ಹೇಳಲಾಗುತ್ತಿದೆ. ಇನ್ನು ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಭರವಸೆ ನೀಡಿದ್ದಾರೆ. ಭಾರತ ಈಗ ಬಹುಪಾಲು ತೈಲ ಆಮದು ಹಾರ್ಮುಜ್ ದ್ವೀಪನಾಳಿಕೆ ಮೂಲಕವಲ್ಲ, ರಷ್ಯಾ, ಅಮೆರಿಕ ಮುಂತಾದ ಇತರ ಮಾರ್ಗಗಳಿಂದ ಆಮದು ಮಾಡುತ್ತಿರುವೆವು. ಭಾರತದ ತೈಲ ಪೂರೈಕೆ ಸ್ಥಿರವಾಗಿದೆ ಎಂದು ಹೇಳಿದ್ದಾರೆ. ಈ ಗೊಂದಲದ ನಡುವೆಯೂ ಭಾರತ ತನ್ನ ತೈಲ ಸಂಗ್ರಹ ಸಾಮರ್ಥ್ಯದ ಬಗ್ಗೆ ವಿಶ್ವಾಸದಲ್ಲಿದೆ. ತಜ್ಞರ ಪ್ರಕಾರ ಭಾರತ ಎಷ್ಟೋ ವಾರಗಳವರೆಗೆ ತೈಲದ ಲಭ್ಯತೆ ಹೊಂದಿದೆ. ಆದರೆ ಎಲ್ಪಿಜಿ ಮತ್ತು ಇತರ ಇಂಧನಗಳ ಬೆಲೆ ಏರಿಕೆಯಾಗುವ ಸಾಧ್ಯತೆ ಇರುವುದರಿಂದ ತಕ್ಷಣದ ವ್ಯವಹಾರಗಳ ಮೇಲೆ ಹೊರೆ ಬೀಳಬಹುದು ಎಂದು ಹೇಳಲಾಗುತ್ತಿದೆ.
ಇರಾನ್ ಪರಮಾಣು ತಾಣಗಳ ಮೇಲೆ ನಡೆಸಿದ ಏರ್ ಸ್ಟ್ರೈಕ್ ದಾಳಿಗೆ ಸಂಬಂಧಿಸಿದಂತೆ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಹೇಳಿದ ಮಾತುಗಳು ಈಗ ಚರ್ಚೆಯ ಕೇಂದ್ರವಾಗಿವೆ. ನಾವು ಇರಾನ್ ಜನರ ವಿರುದ್ಧ ಯುದ್ಧ ಮಾಡುತ್ತಿಲ್ಲ, ಅವರ ಪರಮಾಣು ಶಸ್ತ್ರ ಯೋಜನೆಯ ವಿರುದ್ಧ ಹೋರಾಡುತ್ತಿದ್ದೇವೆ. ಇದು ಅಮೆರಿಕ ದಾಳಿಗೆ ನ್ಯಾಯೋಚಿತತೆ ನೀಡಲು ಪ್ರಯತ್ನಿಸುವ ಹೇಳಿಕೆಯೆಂದು ವಿಶ್ಲೇಷಿಸಲಾಗಿದೆ. ಈ ದಾಳಿ ಇರಾನ್ನ ಅತ್ಯಂತ ಸೂಕ್ಷ್ಮವಾದ ಪರಮಾಣು ತಾಣಗಳಾದ ಫೋರ್ಡೋ ಮತ್ತು ನತಾಂಜ್ ಮೇಲೆ ನಡೆದಿದ್ದು, ಸ್ಯಾಟಲೈಟ್ ಚಿತ್ರಗಳಿಂದ ಹಾನಿ ದೃಢವಾಗಿದೆ. ಆದರೆ ತಜ್ಞರಂತೂ ಈ ದಾಳಿಯಿಂದ ಇರಾನ್ನ ಪರಮಾಣು ಶಕ್ತಿ ಸಂಪೂರ್ಣ ನಾಶವಾಗಿಲ್ಲ ಎನ್ನುತ್ತಿದ್ದಾರೆ. ವಿಶೇಷವೆಂದರೆ ಟ್ರಂಪ್ ಈ ದಾಳಿಗೆ ಅಂತಿಮ ಅನುಮತಿ ಕೇವಲ ಬಾಂಬ್ ಬೀಳುವ ಮುನ್ನವೇ ನೀಡಿದರಂತೆ. ಜೆಡಿ ವ್ಯಾನ್ಸ್ ಈ ಮಾಹಿತಿಯನ್ನು ಸಾರ್ವಜನಿಕವಾಗಿ ಹೇಳಿದ್ದು ಜಗತ್ತಿನಲ್ಲಿ ಹೊಸ ಚರ್ಚೆಗಳಿಗೆ ದಾರಿ ಮಾಡಿದೆ. ಈ ಎಲ್ಲದಕ್ಕೂ ಮೇಲುಮೇಲಾಗಿ ಟ್ರಂಪ್ ಸರ್ಕಾರ ಹೇಳುತ್ತಿದೆ, ಇದು ಯುದ್ಧವಲ್ಲ, ಒಂದು ನಿಯಂತ್ರಿತ ಆಪರೇಷನ್. ಆದರೆ ತಜ್ಞರು ಎಚ್ಚರಿಸುತ್ತಿದ್ದಾರೆ, ಇರಾನ್ ಪ್ರತಿದಾಳಿ ಮಾಡಿದರೆ ಇದು ಜಾಗತಿಕ ಯುದ್ಧಕ್ಕೆ ದಾರಿ ತೋರಬಹುದು. ಅಮೆರಿಕದ ಅಧಿಕಾರಿಗಳಿಗೂ ಈ ದಾಳಿಯಿಂದ ಇರಾನ್ನ ಯುರೇನಿಯಂ ಸ್ಟಾಕ್ ಏನಾಯಿತು ಅನ್ನೋದು ಸ್ಪಷ್ಟವಾಗಿಲ್ಲ. ಆತಂಕ, ಗೊಂದಲ ಮತ್ತು ಭೀತಿಯ ನಡುವೆ ಇಡೀ ಪಶ್ಚಿಮ ಏಷ್ಯಾದ ಭವಿಷ್ಯ ಕಪ್ಪು ಮೋಡಗಳಿಂದ ಆವರಿತವಾಗಿದೆ. ಜೆಡಿ ವ್ಯಾನ್ಸ್ ಕೂಡ ಎಚ್ಚರಿಕೆ ನೀಡಿದ್ದಾರೆ, ಇರಾನ್ ಪ್ರತಿದಾಳಿ ಮಾಡಿದರೆ ಅದು ಅವರ ದೊಡ್ಡ ತಪ್ಪಾಗುತ್ತದೆ, ಇದು ತೀವ್ರ ಪರಿಣಾಮ ಉಂಟು ಮಾಡಬಹುದು ಎಂದು ವರದಿಯಾಗಿದೆ.